ಕೈಲಿ ಆಗಲ್ಲ ಭಿಕ್ಷೆ ಬೇಡೋದು, ಈ ಕಳ್ತನ ಮಾಡೋದು, ದರೋಡೆ ಮಾಡೋದು, ರೇಪ್ಗಳು ಮಾಡೋದು ಅಂತವ್ರಿಗೆಲ್ಲ ನಮ್ಮಂತವ್ರನ್ನ ತೋರಿಸಿ.
ಎರಡು ಕಾಲು ಎರಡು ಕೈ ಇದ್ರೂ ನಾವು ಇಷ್ಟು ನೀಟಾಗಿ ಮಾಡ್ಕೊತೀವಿ ಅನ್ನೋದು ನಮಗೆ ಗ್ಯಾರಂಟಿ ಇಲ್ಲ.
ನಾನೇ ಹ್ಯಾಂಡಿಕ್ಯಾಪ್, ಅವ್ರು ಹ್ಯಾಂಡಿಕ್ಯಾಪ್ ಅಲ್ಲ.
ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ 100 ಕಸ್ಟಮರ್ 150 ಬರ್ತಿದ್ರು, ಇವಾಗ 250 300 ಗಂಟೆ ಬರ್ತಾವ್ರೆ ಸರ್. ಡಿ ಬಾಸ್ ಕೃಪೆಯಿಂದ ಬರ್ತಾವ್ರೆ ಸರ್. ಸುಮ್ಮನೆ ಎಜುಕೇಶನ್ ಆಯ್ತು ಸರ್. ಎಜುಕೇಶನ್ ಆದ್ಮೇಲೆ ಸುಮಾರು ಕಾಂಪಿಟೇಟಿವ್ ಎಕ್ಸಾಮ್ ಬರ್ದ್ವಿ, ಆಗ್ಲಿಲ್ಲ. ಅದಾದ್ಮೇಲೆ ಫ್ರೆಂಡ್ ಒಬ್ರು ರೆಫರ್ ಮಾಡಿದ್ರು, ಬಾ ಬೆಂಗಳೂರಲ್ಲಿ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಬಂದ್ವಿ, ಅವ್ರ ಜೊತೆಗೆ ಇದ್ಕೊಂಡು ಸುಮಾರು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ. ಅದಾದ್ಮೇಲೆ ಅವರು ಕೊಡೋ ಇದಕ್ಕೆ ಸಂಬಳಕ್ಕೆ ಇನ್ನೊಬ್ಬರ ಹತ್ರ ಕೈ ಕೆಳಗೆ ಕೆಲಸ ಮಾಡೋದು ನಮ್ಗೆ ಇಷ್ಟ ಆಗ್ಲಿಲ್ಲ. ಹ್ಯಾಂಡಿಕ್ಯಾಪ್ಟ್ ಅಂತ ಅನುಕಂಪ ಜಾಸ್ತಿ, ಅನುಕಂಪ ಜಾಸ್ತಿ ಆದ್ಮೇಲೆ ಅವರು ಅಚೆಗೆ ಜಾಸ್ತಿ ಕೆಲಸ ಹೇಳಕ್ಕೂ ಆಗಲ್ಲ, ಇದೇ ಕಮ್ಮಿ ಮಾಡಕ್ಕಲ್ಲ, ಆ ಮಟ್ಟಕ್ಕೆ ನಮ್ಮನ್ನ ನೋಡ್ಕೊಂತಾರೆ. ಹಂಗಾಗ್ಬಿಟ್ಟು ಬೇಜಾರಾಯ್ತು. ನಾನು ಒಂದ್ ಏನಾದ್ರು ಒಂದ್ ಮಾಡ್ಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ನಮ್ಮ ಫ್ರೆಂಡ್ ಇನ್ನೊಬ್ರು ಸೇರ್ಬಿಟ್ಟು ಒಂದು ಹೋಟ್ಲ್ ಮಾಡ್ಕೊಂಡಿದ್ವಿ ಸರ್ ಇಲ್ಲಿ ಅನ್ನಪೂರ್ಣೇಶ್ವರ ನಗರದಲ್ಲಿ. ಬಿಫೋರ್ ಕೋವಿಡ್ ಆದ್ಮೇಲೆ ಸ್ವಲ್ಪ ಲಾಸ್ ಆಯ್ತು. ನಾನು ಇನ್ನೇನು ಮುಗ್ದೆ ಹೋಯ್ತು ಕತೆ ಅಂದಾಗ ಮತ್ತೆ ನಮ್ಗೆ ಒಬ್ರು ಕೈ ಹಿಡಿದ್ರು ಸರ್, ಬೆನ್ನೆಲುಬಾಗಿ ನಿಂತಿದ್ದು ಶೆಫ್ ನವೀನ್ ಅಂತ ಅಂದ್ಬಿಟ್ಟು. ಅವರು ನೀನ್ ಬೇಡ, ನಾನು ನಿನ್ಗೆ ಸಪೋರ್ಟ್ ಮಾಡ್ತೀನಿ, ನಿನ್ಗೇನ್ ಬೇಕು ಹೇಳು, ಅದ್ನ ನಾನು ಮಾಡ್ಕೊಡ್ತೀನಿ, ಮಾಡಿ ನಿನ್ ಗಾಡಿ ಮಾಡು ಅಂತ ಹೇಳಿದ್ರು ಸರ್. ಎಲ್ಲಾ ಕಡೆಗೆ ಮಸಾಲೆ ಪುರಿ ಪಾನಿಪುರಿ ಚೆನ್ನಾಗಿ ಸಿಗುತ್ತೆ, ನಮ್ಮಲ್ಲಿ ಏನಾರ ಒಂದು ವೆರೈಟಿ ಬೇಕು ಅಂತ ಅಂದ್ಬಿಟ್ಟು ಈ ಬುಟ್ಟಿ ಚಾಟ್ ಅಂತ ಒಂದು ಕಾನ್ಸೆಪ್ಟ್ ರೆಸಿಪಿ ರೆಡಿ ಮಾಡ್ಬಿಟ್ಟು ನಾನು ಹೊಸದಾಗಿ ಮಾಡ್ಕೊಂಡೆ.
ಬುಟ್ಟಿನೇ ಸ್ಪೆಷಲ್, ಬೇರೆ ಕಡೆ ನಿಮ್ಗೆ ಆ ಥರ ಕೊಡಲ್ಲ. ಅದು ಸೇವ್ ಪುರಿ ಅಂದ್ರೆ ಸೇವ್ ಟೈಪ್ ಕೊಡ್ತಾರೆ, ಬಟ್ ಇದ್ರಲ್ಲಿ ಬುಟ್ಟಿ ಚಾಟ್ ಇರೋದ್ರಿಂದ ತುಂಬಾ ಸ್ಪೆಷಲ್, ಚೆನ್ನಾಗಿದೆ ಸರ್. ನಾವೊಂದು 6 ಮಂತ್ಸ್ ಇಂದ ಬರ್ತಾ ಇದೀವಿ, ವಾರಕ್ಕೊಂದ್ 2 ಸತಿ ಕಂಪಲ್ಸರಿ ವಿಸಿಟ್.
ದೇವ್ರ ಕೃಪೆಯಿಂದ ನಮ್ಮ ದರ್ಶನ್ ಸರ್ ನಮ್ಮನ್ನ ಗುರುತಿಸಿ ನಾನೊಂದ್ಸತ ಹೋಗಿ ಹೊಟ್ಟೆಪಾಡಿಗೆ ವಿಸಿಟ್ ಮಾಡ್ಬೇಕು ಅಂತ ಅಷ್ಟೇ ಹೇಳಿದ್ದೆ ಸರ್. ದಿನಕ್ಕೆ 150ರಿಂದ 200 ಜನ ಅವ್ರ ಕಡೆಯಿಂದ ಅಭಿಮಾನಿಗಳು ನಮ್ಮ ಅಂಗಡಿಗೆ ಡೈಲಿ ವಿಸಿಟ್ ಮಾಡ್ತಾ ಇದ್ದಾರೆ ಸರ್. ಇಲ್ಲಿವರೆಗಾದ್ರೂ ನಾವು ಅವ್ರನ್ನ ಭೇಟಿಯಾಗಿಲ್ಲ ಸರ್, ಅವರು ನಮ್ಮನ್ನ ಭೇಟಿಯಾಗಿಲ್ಲ ಇನ್ನು. ಅದು ಯೂಟ್ಯೂಬ್ ಮುಖಾಂತರ ಅವರು ನಮ್ಮನ್ನ ನೋಡಿದ್ದು. ಈ ತರ ಅಂಗವಿಕಲ ಇದ್ರು ಅವ್ರವ್ರ ಜೀವನ ಅವ್ರು ಮಾಡ್ಕೊಂತಾರೆ. ಎಜುಕೇಟೆಡ್ ಆಗ್ಬಿಟ್ಟು ನೀವು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಖಾಲಿ ಕುಂದ್ರೋ ಬದಲಿ ಸಣ್ಣ ಪುಟ್ಟದ್ ಏನಾದ್ರೂ ಒಂದು ಕೆಲಸ ಮಾಡ್ತಾರೆ. ಸತತ ಪ್ರಯತ್ನದಿಂದ ನಿಮ್ಗೂ ಒಂದು ಜಯ ಸಿಕ್ಕೇ ಸಿಗತ್ತೆ ಅಂತ ಅವರು ಸಂದೇಶ ಕೊಟ್ಟಿದ್ದಾರೆ sir Kaatera movie press meet ಅಲ್ಲಿ.
ನಾವು usually one of the first customers, like ಇವ್ರು ಯಾವಾಗ ಸ್ಟಾರ್ಟ್ ಮಾಡೋದು ಅವಾಗಿಂದ ಬರ್ತಿದ್ವಿ. ಮೇನ್ಲಿ ಕಾರಣ ಏನಂತಂದ್ರೆ ಇವ್ರ ಹೈಜಿನಿಟಿ ಮತ್ತು ಅಷ್ಟು ಕಷ್ಟಪಟ್ಟು ಮಾಡ್ತಾರೆ. ಮತ್ತೆ ಎಷ್ಟೇ ಅವ್ರು ಇವಾಗ ದರ್ಶನ್ ಸರ್ ಎಲ್ಲ ಮಾಡಿ ಪಾಪ್ಯುಲರ್ ಆಗಿದ್ರು, ಯಾವಾಗ ಫಸ್ಟ್ ಡೇ ಹೆಂಗ್ ಬಂದಿದ್ದು ಹಂಗ್ ನೋಡ್ಕೊಂಡು ಇವತ್ತು ಹಂಗೆ ನಮ್ಗೆ ಟ್ರೀಟ್ ಮಾಡ್ತಾರೆ. ಆ ಒಂದು ಅವ್ರ ಹಾಸ್ಪಿಟಾಲಿಟಿನೇ ನಮ್ಗೆ ಮತ್ತೆ ಮತ್ತೆ ತಿಂದಿಲ್ ಬರಬೇಕು ಅಂತ ಅದೊಂದು ಕಾರಣ. ಸುಮ್ಮನೆ ಸುಮ್ಮನೆ ಬೇರೆ ಎಲ್ಲಾ ಕಡೆ ಕೊಡೋ ತರನೂ ಇಲ್ಲ, ಒಳ್ಳೆ ಹೈಜಿನಿಕ್ ಟೇಸ್ಟ್ ಜೊತೆಗೆ ಒಳ್ಳೆ ಟೇಸ್ಟ್ ಕೊಡ್ತಾ ಇದಾರೆ.
ಸರ್. ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ನನ್ನಿಂದ ನೋಡ್ಬಿಟ್ಟು 4-5 ಜನ ಇನ್ಸ್ಪೈರ್ ಆಗಿದ್ದಾರೆ. ಅವರು ಸ್ವಂತಾಗಿ ಬಂದ್ ಬಂದ್ ಇಲ್ಲಿ ಹೇಳ್ತಾರೆ, ಅಣ್ಣ ನಾವೆಲ್ಲೋ ಏನೇನೋ ಮಾಡ್ತಾ ಇದ್ವಿ, ಅದೆಲ್ಲ ಬಿಟ್ಬಿಟ್ಟು ಇವಾಗ ನಾವು ಸ್ವಂತವಾಗಿ ದುಡಿಮೆ ಮಾಡ್ತಾ ಇದೀವಿ, ಖುಷಿ ಆಗ್ತದೆ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ಮೇಲೆ ನನಗೆ ತುಂಬಾ ಖುಷಿ ಆಗತ್ತೆ ಸರ್. ನಿಮ್ದೇ ಚಾನಲ್ ಅಲ್ಲಿ ಒಂದು ನೋಡಿದೆ ನಾನು, ವಾರ್ತಾ ಭಾರತಿಯಲ್ಲಿ ಮಂಗಳೂರಲ್ಲಿ ಒಬ್ರು ಜೊಮ್ಯಾಟೊ ಸ್ವಿಗ್ಗಿ ಮಾಡ್ತಾರೆ, ತುಂಬಾ ಖುಷಿ ಆಯ್ತು. ಆಮೇಲೆ ರೀಸೆಂಟ್ ಆಗಿ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಬ್ರು, ಚಿಕ್ಕಬಳ್ಳಾಪುರದಲ್ಲಿ ಅವ್ರ ಕಾಲೇ ಇಲ್ಲ ಸರ್, ಅವ್ರಿಗೆ ರೋಡ್ ಮೇಲೆ ತಳ್ಳೋ ಗಾಡಿ ಇದೆ, ಮಾಮೂಲಿ ಸಣ್ಣದೊಂದು ಇದ್ರ ಮೇಲೇನೆ ನೀರಿನ ವ್ಯಾಪಾರ ಮಾಡ್ಕೊಂಡು ಅವ್ರ ಜೀವನ ಅಂತ ಹೇಳ್ತಾರೆ. ಅಂತವ್ರಿಗೆ ತೋರಿಸಿ ಇಂಥವ್ರನ್ನ. ಕಾಲಿಲ್ಲ ಅಂದ್ರೂ ದುಡ್ಕೊಂಡು ತಿಂತಾ ಇದಾರಲ್ಲ, ಕೈ ಇಲ್ಲ ಅಂದ್ರ ಜಗತ್ತು ಬದಲಾವಣೆಯೇ ಜಗದ ನಿಯಮ ಅಂತ ದೊಡ್ಡವ್ರು ಹೇಳಿದಾರೆ ಸರ್. ಅಷ್ಟೇ ಬದಲಾಗ್ಲೇಬೇಕು.
ಅದೇ ಅವ್ರನ್ನ ನೋಡಿ ನಾವು ಕಲಿಯೋ ವಿಷಯಗಳು ತುಂಬಾ ಇದೆ. ನಾವು ಎಲ್ಲ ಚೆನ್ನಾಗಿದ್ದೇ ಒಂದ್ ಕೆಲಸ ಮಾಡಕ್ ಹಿಂದೆ ಮುಂದೆ ನೋಡ್ತೀವಿ, ನಾವು ಅವ್ರಿಗೆ ಹೆಲ್ಪ್ ಮಾಡ್ಬೇಕಂದ್ರೆ ಒಂದ್ ಹಿಂದೆ ಮುಂದೆ ನೋಡ್ತೀವಿ. ಬಟ್ ಇವರು ಅವ್ರ ಕೆಲ್ಸನ ಅವ್ರು ಮಾಡ್ಕೊಂಡು ಅವ್ರ ಲೈಫ್ ಅವ್ರು ಲೀಡ್ ಮಾಡ್ತಾ ಇದ್ದಾರೆ.
ಸರ್, ಎಲ್ಲ ಯೂಶುವಲಿ ಸಿಗೋ ಕಡೆ ಎಲ್ಲ ಕಡೆ ಸಿಗೋ ಥರ ನಮ್ಮಲ್ಲಿ ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ, ದೈಪುರಿ, ಬೇಲ್ಪುರಿ, ಸೇವ್ಪುರಿ ಎಲ್ಲ ಸಿಗುತ್ತೆ. ಬಟ್ ಡಿಫ್ರೆಂಟ್ ಆಗಿ ನಾನು ಒಂದ್ ಎರಡು ಐಟಮ್ ರೆಸಿಪಿನ ನಾನೇ ಇನಾಗ್ರೇಷನ್ ಮಾಡ್ಕೊಂಡು ಅದನ್ನ ಸರ್ಚ್ ಮಾಡಿ ಹುಡ್ಕೊಂಡು ನಾನು ಮಾಡ್ಕೊಂಡಿರೋದು ಬುಟ್ಟಿ ಚಾಟು ಮತ್ತೆ ಪಾಪಡಿ ಚಾಟ್ ಅಂತ ನಮ್ಮಲ್ಲಿ ತುಂಬಾ ಫೇಮಸ್ ಸರ್. ಬಂದವರೆಲ್ಲ ಅದನ್ನೇ ಕೇಳ್ತಾರೆ.
ಅವರು ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮಕ್ಕಳು ಬಂದು ತಿನ್ಬೋದು ಎಲ್ಲ. ಒಂದ್ಸತಿ ಬಂದು ತಿಂದರೆ ಇನ್ನೊಂದ್ಸತಿ ಬಂದು ತಿನ್ನಬೇಕು ಅನಿಸ್ತೈತೆ ನನಗೆ.
Good good good, not bad, good. ಊಟ ಆದಮೇಲೆ ಇವ್ರ ಹತ್ರ ನಾನು ಒಂದು ಮಸಾಲೆ ಪೂರಿ, ಸಮೋಸ ಮಸಾಲ ಎಲ್ಲ ತಿಂದ್ಕೊಂಡು ಹೋದ್ರೂ ಸ್ಟಮಕ್ ಅಷ್ಟು ಅಪ್ಸೆಟ್ ಆಗಲ್ಲ. ಯಾಕಂದ್ರೆ ಅಂಥ ಒಂದು ಪ್ರಿಪ್ರೇಷನ್ ಮಾಡ್ತಾರೆ. ಹೈಜೀನ್ ಆಗಿ ಒಳ್ಳೆ ನೀರಲ್ಲಿ, RO ವಾಟ್ರಲ್ಲಿ ಮಾಡ್ತಾರೆ. ಪಕ್ಕದಲ್ಲಿ ನೀರು ಇಟ್ಟಿದ್ದಾರೆ. But is a very great handicap ಅಂತ ಹೇಳಿದ್ರೆ ನಾನು ಅವಮಾನ ಪಡ್ತೀನಿ. ನಾನೇ ಹ್ಯಾಂಡಿಕ್ಯಾಪ್, ಅವ್ರು ಹ್ಯಾಂಡಿಕ್ಯಾಪ್ ಅಲ್ಲ.
ಕರ್ನಾಟಕದಲ್ಲಿ ಕೂಡ ಕನ್ನಡವನ್ನ ನಾವು ಜಾಸ್ತಿ ಬೆಳೆಸ್ಬೇಕು ಸರ್. ಬೇರೆ ರಾಜ್ಯದವರು, ಬೇರೆ ಸ್ಟೇಟ್ನವ್ರು ಬಂದಿರ್ತಾರೆ, ಅವ್ರಿಗೆ ನಾವು ಕನ್ನಡವನ್ನ ಕಲಿಸ್ಬೇಕು. ಕನ್ನಡ ಬಗ್ಗೆ ನನ್ನ ಉದ್ದೇಶ ಏನಂದ್ರೆ, ಬಂದವರು ಒಂದ್ 5 ನಿಮಿಷ ನನ್ನ ಅಂಗಡಿಲಿ ಏನು ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರು ಬಂದಿಲ್ಲ ಒಂದ್ 5 ನಿಮಿಷ ಸ್ಪೀಚ್ಗಳನ್ನ ಓದಿ ಅವ್ರಿಗೆ ಏನಾರ ಮೋಟಿವೇಶನ್ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಕನ್ನಡ ಮೋಟಿವೇಶನ್ ಹಾಕಿನಿ. ಕನ್ನಡ ಚಿತ್ರರಂಗ ನಮ್ದು ಸರ್, ಅದನ್ನ ನಾವು ಉತ್ತಮ ಮಟ್ಟಕ್ಕೆ ಅದು ಆಲ್ರೆಡಿ ಬೆಳೆದಿದೆ. ನಮ್ಮಂತ್ರ ಕನ್ನಡವನ್ನ ಜಾಸ್ತಿ ಕನ್ನಡ ಪಿಕ್ಚರ್ ನೋಡ್ತಾ ಇದ್ರೆ ಇನ್ನೂ ತುಂಬಾವಾಗಿ ಬೆಳೀತದೆ. ಮಧ್ಯಾಹ್ನ 3ರಿಂದ ರಾತ್ರಿ 10 ಗಂಟೆ ಗಂಟ ಇರ್ತೇವೆ. ಇದು ಗೂಗಲ್ ಮ್ಯಾಪ್ ಅಲ್ಲೂ ಇದೆ ಸರ್, ಹೊಟ್ಟೆಪಾಡು ಚಾಟ್ಸ್ ಅಂತ ಅಂದ್ಬಿಟ್ಟು. ಏರಿಯಾ ಇದು ಮರಲಿಂಗಪ್ಪ ಸ್ಟೇಷನ್, ನಾಗರಬಾವಿ ಅಂತ ಸರ್.